ಹಾಯ್, ಹೆಲೋ, ನಮಸ್ತೆ ಹಾಸನ. ಇದೀಗ ನಿಮ್ಮ ಬೇಡಿಕೆ ಮೇರೆಗೆ ನಮ್ಮ ಹಾಸನದಲ್ಲಿ ಶ್ರೀರಾಮ್ ಆಟೋ ಮಾಲಲ್ಲಿ ಒಂದು ವಿಡಿಯೋ ಮಾಡಿ ಅಂತ ಹೇಳಿದರೆ, ಅದು ಕೂಡ ಈಗ ವಿಡಿಯೋ ಮಾಡಾಕ್ತಾ ಇದೀನಿ, ನೋಡ್ಕೋಬೋದು ನೀವು. ಇದು ನಿಮಗೆ ಶ್ರೀರಾಮ್ ಆಟೋ ಮಾಲಲ್ಲಿ ನಿಮಗೆ ಮಾರ್ಕೆಟ್ನಲ್ಲಿ ನಿಮಗೆ ಏನು ಪ್ರೈಸ್ ಸಿಗ್ತಾ ಇರುತ್ತೆ, ಅದೇ ಪ್ರೈಸಲ್ಲಿ ಕೂಡ ಇವ್ರ ಹತ್ರ ಸಿಗುತ್ತೆ. ಅದರ ಮಾತ್ರ ಒಳ್ಳೊಳ್ಳೆ ಗಾಡಿಗಳು ಮಾತ್ರ, ಒಳ್ಳೆ ಕಂಡೀಷನ್ ಗಾಡಿಗಳು ಕೂಡ ಇವ್ರ ಹತ್ರ ಇರುತ್ತೆ. ಹಾಗೂ ನಿಮಗೆ ಗಾಡಿ ತೊಗೊಳಕ್ಕೆ ಇಂಟ್ರೆಸ್ಟ್ ಇದ್ರೆ ನಿಮಗೆ ಒಳಗಡೆ ಎಂಟ್ರೆನ್ಸಿಗೆ ಹೋಗ್ಬೇಕಾದ್ರೆ ನೀವು ಒಂದು ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡು ಜೊತೆಗೆ ನೀವು ₹20,210 ಎಂಟ್ರೆನ್ಸ್ ಫೀಸ್ ಕೂಡ ನಿಮ್ಗೆ ಕೊಟ್ಬಿಟ್ಟು ಒಳಗಡೆಗೆ ಹೋಗಬೇಕಾಗತ್ತೆ. ಅಕಸ್ಮಾತ್ ನಿಮಗೆ ಗಾಡಿ ಯಾವುದು ಕೂಡ ನಿಮಗೆ ಸೆಟ್ ಆಗಲಿಲ್ಲ ಅಂದರೂ ಕೂಡ ನಿಮಗೆ 20,000 ಕೂಡ ನಿಮಗೆ ರೀಫಂಡ್ ಕೂಡ ಇರುತ್ತೆ. ಹಾಗೂ ನಿಮಗೆ ಯಾವ್ದಾದ್ರು ಗಾಡಿ ಕೂಡ ನಿಮಗೆ ಇಷ್ಟ ಆಯಿತು ಅಂದರೂ ಕೂಡ ನಿಮಗೆ ಗೊತ್ತಿರುವ ಮೆಕ್ಯಾನಿಕ್ ಕರ್ಕೊಂಡು ಬಂದು ನೀವು ಚೆಕ್ ಮಾಡ್ಕೊಬಿಟ್ಟು ನೀವು ಗಾಡಿ ತೊಗೊಂಡು ಹೋಗ್ಬೋದು. ಹಾಗೂ ಇವ್ರ ಹತ್ರ ನಿಮಗೆ ಗೂಡ್ಸ್ ಗಾಡಿ ಮತ್ತು ಕಾರು ಮತ್ತು ಬೈಕ್ಸು ಮತ್ತು ಲಾರಿ ಎಲ್ಲವೂ ಕೂಡ ಇವ್ರ ಹತ್ರ ಸಿಗ್ತಾ ಹೋಗುತ್ತೆ. ಲೋನ್ ಕೂಡ ಇವ್ರ ಹತ್ರ ಸಿಗ್ತಾ ಹೋಗುತ್ತೆ. ಮತ್ತು ಪ್ರತಿ ಬುಧವಾರನೂ ಕೂಡ ಇವ್ರ ಹತ್ರ ಹರಾಜು ಮೇಳ ಕೂಡ ನಡೀತಾ ಇರುತ್ತೆ. ಮತ್ತು ಭಾನುವಾರ ಹೊಸ ವರ್ಷದ ಪ್ರಯುಕ್ತ ಭಾನುವಾರ ಒಂದಿನ ಇವರು ಹರಾಜು ಮೇಳ ಕೂಡ ಇಟ್ಕೊಂಡಿದ್ದಾರೆ. ನೋಡ್ಕೊತಾ ಇರ್ಬೋದು. ಎಲ್ಲ ಗಾಡಿ ಕೂಡ ಇವ್ರ ಹತ್ರ ಸೌಲಭ್ಯ ಇರುತ್ತದೆ. ಮತ್ತು ಲೋನ್ಸ್ ಕೂಡ ನಿಮ್ಮದು ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ ಮಾತ್ರ ಲೋನು ಕೂಡ ಅವರೇ ಕೂಡ ಮಾಡ್ಕೊಡ್ತಾರೆ. ಹಾಗೂ ನನ್ನ ಇನ್ಸ್ಟಾಗ್ರಾಮು, ಯೂಟ್ಯೂಬ್ ಚಾನಲ್ ನೋಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you guys.